ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಇಪ್ಪತ್ತೊಂದನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಗೌರಿ ರುದ್ರರ ಸೃಷ್ಟಿ, ವಿವಾಹ, ಪ್ರಜಾಸೃಷ್ಟಿ ಶಕ್ತಿಯನ್ನು ಪಡೆಯಲು ರುದ್ರನು ನೀರಿನಲ್ಲಿ ಮುಳುಗಿದುದು, ಬಳಿಕ ದಕ್ಷ ಬ್ರಹ್ಮನಿಂದ ದೇವಾದಿ ಪ್ರಜೆಗಳ ಸೃಷ್ಟಿ, ಗೌರಿಯು ದಕ್ಷ ಬ್ರಹ್ಮನಿಗೆ ಪುತ್ರಿಯಾದುದು, ದಕ್ಷ ಬ್ರಹ್ಮನ ಯಜ್ಞ, ನೀರಿನಿಂದೆದ್ದ ರುದ್ರನು ಸೃಷ್ಟಿಯು ದಕ್ಷ ಬ್ರಹ್ಮನಿಂದಾದುದಕ್ಕಾಗಿ ಕೋಪಗೊಂಡು ದಕ್ಷಯಜ್ಞವನ್ನು ಧ್ವಂಸ ಮಾಡಿದುದು, ರುದ್ರಗಣ ದೇವಾದಿಗಳ ಯುದ್ಧ, ಹರಿಹರರ ಮತ್ತು ನಾರಾಯಣಾಸ್ತ್ರ ಪಾಶುಪತಾಸ್ತ್ರಗಳ ದೀರ್ಘಯುದ್ಧ, ಬ್ರಹ್ಮನು ಬಂದು ಹರಿಹರರಿಗೂ ಅವರ ಅಸ್ತ್ರಗಳಿಗೂ ಪರಸ್ಪರ ಸಮಾಧಾನವನ್ನುಂಟು ಮಾಡಿದುದು, ರುದ್ರನಿಗೆ ಯಜ್ಞದಲ್ಲಿ ಭಾಗವು ಸಲ್ಲುವಂತೆಯೂ ದೇವತೆಗಳೆಲ್ಲರೂ ರುದ್ರನನ್ನು ಸ್ತುತಿಸುವಂತೆಯೂ ರುದ್ರನು ದಕ್ಷಯಜ್ಞವು ಪೂರ್ತಿಯಾಗುವಂತೆ ಅನುಗ್ರಹಿಸಿ ಎಲ್ಲರಿಗೂ ಸುಖವನ್ನುಂಟು ಮಾಡುವಂತೆಯೂ ಮಾಡಿದುದು, ದೇವತೆಗಳ ರುದ್ರಸ್ತುತಿ, ದಕ್ಷಾದಿ ದೇವತೆಗಳಿಗೆ ರುದ್ರನ ವರದಾನ, ರುದ್ರನ ಪಶುಪತಿತ್ವ, ಬ್ರಹ್ಮನ ಮಾತಿನಂತೆ ದಾಕ್ಷಾಯಿಣಿಯನ್ನು ಮತ್ತೆ ರುದ್ರನಿಗೆ ಒಪ್ಪಿಸಿದುದು, ಗೌರಿ ರುದ್ರರ ಕೈಲಾಸಗಮನ, ಬ್ರಹ್ಮಾದಿಗಳ ಸ್ವಸ್ಥಾನ ಪ್ರಯಾಣದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ದಕ್ಷನು ಹೇಳುತ್ತಾನೆ, ಅಸ್ತ್ರಗಳನ್ನು ಬೇಗನೆ ಧರಿಸಿರಿ, ಯುದ್ಧ ಮಾಡಿರಿ. ಅವನು ಹೀಗೆ ಹೇಳಲು ಬಗೆ ಬಗೆಯ ಆಯುಧಗಳನ್ನು ಧರಿಸಿದ ದೇವತೆಗಳಿಗೆ ರುದ್ರನ ಸೇವಕರೊಡನೆ ಮಹಾಯುದ್ಧವು ಮೊದಲಾಯಿತು. ಅಲ್ಲಿ ಬಗೆ ಬಗೆಯ ಆಯುಧಗಳನ್ನು ಧರಿಸಿದ ಭೂತ, ಬೇತಾಳ, ಪ್ರೇತ, ಗ್ರಹಪೂತನಿಗಳು ದೇವತೆಗಳ ಸಂಗಡ ಯುದ್ಧ ಮಾಡಿದವು.
ಸ್ವರ್ಗದಿಂದ ಕ್ರೂರ ಭೂತಗಳು ಯಮಗೃಹಕ್ಕೆ ಹೋಗುತ್ತಾ ಘೋರವಾದ ಕತ್ತಿಗಳನ್ನು, ಬಾಣಗಳನ್ನು, ಈಟಿ ಗಂಡುಗೊಡಲಿಗಳನ್ನು ಹಾಕಿದವು. ಘೋರವಾದ ಭೂತಗಳು ಯುದ್ಧದಲ್ಲಿ ಬೆಂಕಿಯ ಕೊಳ್ಳಿಗಳಿಂದಲೂ ಎಲುಬುಗಳಿಂದಲೂ ಬಾಣಗಳಿಂದಲೂ ರೋಷದಿಂದ ರುದ್ರನೆದುರಿಗೆ ಶಕ್ತಿಯಿಂದ ದೇವತೆಗಳನ್ನು ಹೊಡೆದವು. ಬಳಿಕ ಆ ಮಹಾಭಯಂಕರವಾದ ಘೋರ ಯುದ್ಧದಲ್ಲಿ ರುದ್ರನು ಭಗನ ಕಣ್ಣುಗಳನ್ನು ಒಂದು ಬಾಣದಿಂದ ಸೀಳಿದನು. ರುದ್ರನ ಬಾಣದಿಂದ ಕಣ್ಣುಗಳನ್ನು ಕಳೆದುಕೊಂಡ ಭಗನನ್ನು ಕಂಡು ಆ ಕೋಪದಿಂದ ಪೂಷನು ರುದ್ರನ ಮೇಲೆ ಯುದ್ಧ ಮಾಡಿದನು. ಆ ಮಹಾಯುದ್ಧದಲ್ಲಿ ಬಾಣಗಳ ಗುಂಪನ್ನೇ ಬಿಡುತ್ತಿದ್ದ ಪೂಷನನ್ನು ನೋಡಿ ವೈರಿ ವೀರನಾಶಕನಾದ ರುದ್ರನು ಅವನ ಹಲ್ಲುಗಳನ್ನು ಬೀಳಿಸಿದನು. ಪೂಷನ ಹಲ್ಲುಗಳನ್ನು ರುದ್ರನು ಬೀಳಿಸಿದುದನ್ನು ಕಂಡು ಏಕಾದಶ ರುದ್ರರು ದಿಕ್ಕು ದಿಕ್ಕಿಗೆ ವೇಗವಾಗಿ ಓಡಿದರು. ತಟ್ಟನೆ ದಿಕ್ಕು ದಿಕ್ಕಿಗೆ ಮುರಿದೋಡಿದ ಅವರನ್ನು ನೋಡಿ ಸೂರ್ಯನ ತಮ್ಮನೂ ಪ್ರತಾಪಶಾಲಿಯೂ ಆದ Vishnu ವು ತನ್ನ ಸೇನೆಯನ್ನು ಕುರಿತು, ಪೌರುಷವನ್ನು ಕಳೆದುಕೊಂಡು ಎಲ್ಲಿ ಹೋಗುತ್ತಿದ್ದೀರಿ? ದರ್ಪವನ್ನು, ಮಹಿಮೆಯನ್ನು, ಪ್ರಯತ್ನವನ್ನು, ಕುಲವನ್ನು, ಐಶ್ವರ್ಯವನ್ನು ಏಕೆ ತಟ್ಟನೆ ಜ್ಞಾಪಿಸಿಕೊಳ್ಳುವುದಿಲ್ಲ? ಬ್ರಹ್ಮಗುಣದಿಂದ ನೀವು ಪೂರ್ವದಲ್ಲಿ ಯಾರಿಂದ ಆಯುಸ್ಸನ್ನು ಪಡೆದರೋ ಆ ಬ್ರಹ್ಮನನ್ನು ದೃಢಭಕ್ತಿಯಿಂದ ನಮಸ್ಕರಿಸಿರಿ ಎಂದು ಹೇಳಿ ಶಂಖ ಚಕ್ರ ಗದಾಪಾಣಿಯೂ ಪೀತಾಂಬರಧಾರಿಯೂ ಜನಾರ್ದನನೂ ಆದ Vishnu ವು ಆಗ ಗರುಡನನ್ನು ಏರಿದನು. ಬಳಿಕ ರೋಮಾಂಚನವನ್ನುಂಟುಮಾಡುವ ಹರಿಹರ ಯುದ್ಧವು ನಡೆಯಿತು. ರುದ್ರನು ಪಾಶುಪತಾಸ್ತ್ರದಿಂದ ಹರಿಯನ್ನು ಬಲದಿಂದ ಹೊಡೆದನು. ಕೋಪಗೊಂಡ Vishnu ವು ನಾರಾಯಣಾಸ್ತ್ರದಿಂದ ರುದ್ರನನ್ನು ಹೊಡೆದನು. ದಿವ್ಯವಾದ ನಾರಾಯಣ ಪಾಶುಪತಾಸ್ತ್ರಗಳೆರಡೂ ರೋಷವುಳ್ಳವುಗಳಾಗಿ ಒಂದನ್ನೊಂದು ನಾಶ ಮಾಡಬೇಕೆಂದು ಆಕಾಶದಲ್ಲಿ ಬಲವಾಗಿ ಯುದ್ಧ ಮಾಡಿದವು. ದೇವತೆಗಳ ಸಾವಿರ ವರ್ಷಕಾಲ ಆಗಿನ ಆ ಯುದ್ಧವು ನಡೆಯಿತು.
ಒಂದು ಪೀತಾಂಬರ ಕಿರೀಟಧಾರಿಯಾಗಿ ಕೌಸ್ತುಭದಿಂದಲೂ ಕೊರಳ ರತ್ನಹಾರದಿಂದಲೂ ಹೊಳೆಯುವ ಅವಯವಗಳುಳ್ಳದಾಗಿ ಶಂಖವನ್ನೂದುತ್ತಾ ಕತ್ತಿಯನ್ನು ಹಿಡಿದು ಗದೆಯನ್ನು ತಿರುಗಿಸುತ್ತಲೂ, ಮತ್ತೊಂದು ಜಡೆಮುಡಿಯನ್ನು ಸರ್ಪದುಡಿದಾರವನ್ನು ಧರಿಸಿ ಭಸ್ಮಾಸ್ಥಿಭೂಷಿತಾಂಗವುಳ್ಳುದಾಗಿ ಡಮರುಕವನ್ನು ಬಾರಿಸುತ್ತಾ ದಂಡಧಾರಿಯಾಗಿ ಅದನ್ನೇ ತಿರುಗಿಸುತ್ತಲೂ ಅಸ್ತ್ರಗಳಿಂದ ಪರಸ್ಪರಾತಿಶಯವುಳ್ಳುವಾಗಿ ಹೋರಾಡುತ್ತಿರುವ ನಾರಾಯಣ ರುದ್ರಾತ್ಮಕವಾದ ಆ ಅಸ್ತ್ರಗಳನ್ನು ಬ್ರಹ್ಮನು ನೋಡಿ, ನಿಮ್ಮ ನಿಮ್ಮ ಸ್ವಭಾವದಿಂದ ಸುವ್ರತಿಗಳೇ, ಶಾಂತರಾಗಿರಿ ಎಂದು ಹೇಳಿದನು. ಬ್ರಹ್ಮನು ಹೀಗೆ ಹೇಳಲು ಆ ನಾರಾಯಣ ಪಾಶುಪತಾಸ್ತ್ರಗಳು ಶಾಂತ ಸ್ವಭಾವವನ್ನು ಪಡೆದವು. ಬಳಿಕ ಬ್ರಹ್ಮನು ಹರಿಹರರನ್ನು ಕುರಿತು, ಹರಿಹರ ದೇವರೇ, ನೀವಿಬ್ಬರೂ ಲೋಕದಲ್ಲಿ ಪ್ರಸಿದ್ಧಿಯನ್ನು ಪಡೆಯುವಿರಿ. ಧ್ವಂಸವಾದ ಈ ಯಜ್ಞವು ಸಂಪೂರ್ಣತೆಯನ್ನು ಪಡೆಯುವುದು. ಈ ದಕ್ಷನು ತನ್ನ ಸಂತತಿಯಿಂದ ಲೋಕಪ್ರಸಿದ್ಧನಾಗುವನು ಎಂಬ ಈ ಮಾತನ್ನು ಹೇಳಿದನು. ಲೋಕಪಿತಾಮಹನಾದ ಬ್ರಹ್ಮನು ಹರಿಹರರಿಗೆ ಹೀಗೆ ಹೇಳಿ ಲೋಕಗಳಿಗೆ ಹೀಗೆ ಹೇಳಿದನು. ಈ ರುದ್ರನ ಭಾಗವನ್ನು ಇವನಿಗೆ ಕೊಡಬೇಕು. ರುದ್ರಭಾಗವು ಜ್ಯೇಷ್ಠ ಭಾಗ ಎಂಬುದು ವೇದಶ್ರುತಿ. ದೇವತೆಗಳೇ, ಉತ್ಕೃಷ್ಟ ಸ್ಥಾನದಲ್ಲಿರುವ ರುದ್ರನ ಸ್ತುತಿಯನ್ನು ಮಾಡಿರಿ. ಭಗನೇತ್ರಹರನು, ಪೂಷನ ಹಲ್ಲು ಮುರಿದವನೂ ಆದ ದೇವನನ್ನು ಈ ನಾಮಗಳಿಂದ ಕೂಡಿದ ನಿಮ್ಮ ಗೀತಗಳಿಂದ ಬೇಗನೆ ಸ್ತುತಿಸಿರಿ. ಅದರಿಂದ ಪ್ರಸನ್ನಾತ್ಮನಾದ ಇವನು ನಿಮಗೆ ವರದನಾಗುವನು. ಹೀಗೆ ಹೇಳಿಸಿಕೊಂಡ ಆ ದೇವತೆಗಳು ಪರಮಭಕ್ತಿಯಿಂದ ಬ್ರಹ್ಮನಿಗೆ ನಮಸ್ಕರಿಸಿ ಮಹಾತ್ಮನಾದ ಶಂಭುವಿನ ಸ್ತೋತ್ರವನ್ನು ಮಾಡಿದರು. ದೇವತೆಗಳು ಹೇಳುತ್ತಾರೆ, ವಿಷಮನೇತ್ರನಿಗೆ ನಮಸ್ಕಾರ, ತ್ರಿನಯನನಾದ ನಿನಗೆ ನಮಸ್ಕಾರ, ಸಾವಿರ ಕಣ್ಣುಳ್ಳವನಿಗೆ ನಮಸ್ಕಾರ, ಶೂಲಪಾಣಿಗೆ ನಮಸ್ಕಾರ, ಖಟ್ವಾಂಗಹಸ್ತನಿಗೆ ನಮಸ್ಕಾರ. ದಂಡಧಾರಿಯಾದ ನಿನಗೆ ನಮಸ್ಕಾರ. ದೇವ, ನೀನು ಕೋಟ್ಯಾಂತರ ಅಗ್ನಿಜ್ವಾಲೆಗೂ ಕೋಟಿ ಸೂರ್ಯರಿಗೂ ಸಮಾನವಾದ ಕಾಂತಿಯುಳ್ಳವನು. ದೇವ, ನಿನ್ನ ದರ್ಶನವಿಲ್ಲದುದರಿಂದ ನಾವು ಇದುವರೆಗೆ ಜ್ಞಾನವಿಲ್ಲದ ಮೂಢರಾಗಿದ್ದೆವು. ಪೀಡಾ ಪರಿಹಾರಕನಾದ ತ್ರಿನೇತ್ರನೇ, ಶಂಭು, ತ್ರಿಶೂಲಪಾಣೆ, ವಿಕಾರವಾದ ಮುಖವೂ ರೂಪವೂ ಉಳ್ಳವನೇ, ನಿನಗೆ ನಮಸ್ಕಾರ. ಸಮಸ್ತ ದೇವೇಶ್ವರ, ಶುದ್ಧಭಾವ, ರುದ್ರ, ನಾಶರಹಿತ, ಸರ್ವಭಾವ ಪ್ರಸನ್ನನಾಗು. ಈ ಪೂಷನ ಹಲ್ಲುಗಳನ್ನು ಕಳೆದವನೇ, ಭಯಂಕರ ರೂಪ, ಬಹಳ ಉದ್ದವಾದ ನಾಗೇಂದ್ರನಿಂದುಪ್ಪುವ ಕೊರಳುಳ್ಳವನೇ, ವಿಶಾಲ ದೇಹನೇ, ಅಚ್ಯುತ, ನೀಲಕಂಠ, ವಿಶ್ವೇಶ್ವರ, ವಿಶ್ವಮೂರ್ತಿ ಪ್ರಸನ್ನನಾಗು. ಭಗನ ಕಣ್ಣುಗಳನ್ನೊಡೆಯುವ ಶಕ್ತಿಯ ಕಾರ್ಯವುಳ್ಳವನೇ, ಯಜ್ಞದಿಂದ ಮುಖ್ಯವಾದ ಭಾಗವನ್ನು ಪರಿಗ್ರಹಿಸು. ದೇವೇಶ್ವರ, ನೀಲಕಂಠ, ಸರ್ವಗುಣಯುತ, ಪ್ರಸನ್ನನಾಗಿ ನಮ್ಮನ್ನು ಪರಿಪಾಲಿಸು. ಬಿಳಿಯ ಮೈಬಣ್ಣವನ್ನು ವಿಭೂತಿಯನ್ನು ಧರಿಸಿರುವ ಮೂರ್ತಿಯುಳ್ಳವನೇ, ಕಪಾಲಧಾರಿ, ತ್ರಿಪುರಾಂತಕ, ಕಮಲನಾಳೋದ್ಭವ, ಉಮಾಪತಿ ದೇವ, ಎಲ್ಲ ಭಯಗಳಿಂದಲೂ ಕಾಪಾಡು. ದೇವೇಶ, ಅನಂತ, ಸೃಷ್ಟಿ ಮೊದಲಾದವುಗಳು, ಸರ್ಗಗಳಿಂದ ಕೂಡಿದ ಸಾಂಗಗಳು, ಸವಿದ್ಯೆಗಳು, ಪದಕ್ರಮ ಸಹಿತಗಳೂ ಆದ ಉತ್ತಮವಾದ ವೇದಗಳು ಸರ್ವವೂ ನಿನ್ನಲ್ಲಿ ಅಡಗಿ ನಿನ್ನ ದೇಹದಲ್ಲಿರುವವೆಂದು ತಿಳಿಯುತ್ತೇವೆ. ಭವ, ಶರ್ವ, ಮಹಾದೇವ, ಪಿನಾಕಿ, ರುದ್ರ, ಹರ, ವಿಶ್ವೇಶ, ಪರಮೇಶ್ವರ ಎಲ್ಲರೂ ನಿನಗೆ ನಮಸ್ಕರಿಸಿದವರಾಗಿದ್ದೇವೆ. ನಮ್ಮನ್ನು ರಕ್ಷಿಸು. ಆಗ ದೇವತೆಗಳಿಂದ ಹೀಗೆ ಸ್ತುತನಾದ ದೇವದೇವನಾದ ಮಹೇಶ್ವರನು ಸಂತೋಷಪಟ್ಟು ದೇವತೆಗಳೆಲ್ಲರಿಗೂ ಮುಂದಿನ ಮಾತನ್ನು ಹೇಳಿದನು.
ರುದ್ರನು ಹೇಳುತ್ತಾನೆ, ಭಗನಿಗೆ ಕಣ್ಣುಗಳು, ಪೂಷನಿಗೆ ಬಾಯಲ್ಲಿ ಹಲ್ಲುಗಳು ಬರಲಿ. ದಕ್ಷನ ಯಜ್ಞವು ಲೋಪವಿಲ್ಲದಂತೆ ಪೂರ್ಣವಾಗಲಿ. ಅದಿತಿ ಪುತ್ರರೇ, ದೇವತೆಗಳೇ, ನಿಮ್ಮ ಪಶುಭಾವವನ್ನು ಹೋಗಲಾಡಿಸುತ್ತೇನೆ. ನನ್ನನ್ನು ನೋಡಿದುದರಿಂದ ದೇವತೆಗಳಿಗೆ ಉಂಟಾಗಿದ್ದ ಪಶುತ್ವವನ್ನು ನಾನು ಈಗಲೇ ಹೋಗಲಾಡಿಸಿದ್ದೇನೆ. ನಿಮಗೆ ಒಡೆತನವೂ ಉಂಟಾಗುವುದು. ನಾನು ಸನಾತನನು, ಸರ್ವವಿದ್ಯೆಗಳಿಗೂ ಮುಖ್ಯಾಧಿಪತಿ. ನಾನು ಪ್ರಭುತ್ವದಿಂದ ಪ್ರಮಥಗಣಗಳ ಮತ್ತು ಪಶುಗಳ ಮಧ್ಯದಲ್ಲಿದ್ದುದರಿಂದ ನನಗೆ ಲೋಕದಲ್ಲಿ ಪಶುಪತಿಯೆಂಬ ಹೆಸರುಂಟಾಗುವುದು. ಯಾರು ಪೂಜಿಸುವರೋ ಅವರ ನಿಯಮವು ಪಾಶುಪತ ದೀಕ್ಷೆಯೆನಿಸುವುದು. ರುದ್ರನು ಹೀಗೆ ಹೇಳಲು ಲೋಕಪಿತಾಮಹನಾದ ಬ್ರಹ್ಮನು ರುದ್ರನಿಗೆ ಪ್ರೀತಿಪೂರ್ವಕವಾಗಿ ಮುಗುಳುನಗೆಯಿಂದ, ದೇವ, ಪಶುಪತಿ ನಾಮದಿಂದ ನೀನು ಲೋಕದಲ್ಲಿ ಸ್ಥಿರವಾದ ಪ್ರಸಿದ್ಧಿಯನ್ನು ಪಡೆಯುವೆ. ಈ Vishnu ದೇವನು ಅವನ ಹೆಸರಿನಿಂದ ಲೋಕದಲ್ಲಿ ಪ್ರಸಿದ್ಧನಾಗುವನು. ಅಲ್ಲದೆ ಜನರೇ ಮೊದಲಾದ ಸಮಸ್ತರಿಗೂ ಪೂಜ್ಯನಾಗುವನು ಎಂದು ಹೇಳಿದನು. ರುದ್ರನಿಗೆ ಹೀಗೆ ಹೇಳಿ ಬುದ್ಧಿವಂತನಾದ ಬ್ರಹ್ಮನು ದಕ್ಷನನ್ನು ಕುರಿತು ಪೂರ್ವದಲ್ಲಿಯೇ ಕೊಟ್ಟಿದ್ದ ಗೌರಿಯನ್ನು ರುದ್ರನಿಗೆ ಈಗ ಒಪ್ಪಿಸು ಎಂದು ನುಡಿದನು. ಹೀಗೆ ನುಡಿದು ಬ್ರಹ್ಮದೇವನು ದಕ್ಷನೆದುರಾಗಿ ಪರಮಮಂಗಳೆಯಾದ ಆ ಗೌರಿಯನ್ನು ಮಹಾತ್ಮನಾದ ರುದ್ರನಿಗೆ ಕೊಟ್ಟನು. ಕನ್ಯೆಯಾದ ದಾಕ್ಷಾಯಿಣಿಯನ್ನು ರುದ್ರನು ಪರಿಗ್ರಹಿಸಲಾಗಿ ಬ್ರಹ್ಮನು ದಕ್ಷನಿಗೂ ಹಿತವನ್ನು ಮಾಡಬೇಕೆಂದು ದೇವಸನ್ನಿಧಿಯಲ್ಲಿ ಕೈಲಾಸವನ್ನು ರುದ್ರನಿಗೆ ವಾಸಸ್ಥಾನವನ್ನಾಗಿ ಬಹುಮಾನಪೂರ್ವಕವಾಗಿ ಕೊಟ್ಟನು. ರುದ್ರನು ಕೈಲಾಸ ಪರ್ವತಕ್ಕೆ ಭೂತಗಳೊಡನೆ ಹೊರಟು ಹೋದನು. ದೇವತೆಗಳು ಸಂತೋಷದಿಂದ ತಮ್ಮ ತಮ್ಮ ವಾಸಸ್ಥಾನಗಳಿಗೆ ಹೊರಟು ಹೋದರು. ಬ್ರಹ್ಮನು ದಕ್ಷನೊಡನೆ ಸತ್ಯಲೋಕಕ್ಕೆ ತೆರಳಿದನು.
ಇತಿ ಶ್ರೀ ವರಾಹ ಮಹಾಪುರಾಣೆ ಆದಿಕೃತ ವೃತ್ತಾಂತೆ ಮಹಾತಪ ಉಪಾಖ್ಯಾನೆ ಗೌರ್ಯುತ್ಪತ್ತಿರ್ನಾಮ ಏಕವಿಂಶೋಧ್ಯಾಯಃ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಇಪ್ಪತ್ತೆರಡನೆಯ ಅಧ್ಯಾಯವಾದ ಪಾರ್ವತಿಯ ವಿವಾಹ ವಿಚಾರ, ದಾಕ್ಷಾಯಣಿಯು ತಪಸ್ಸಿನಿಂದ ದೇಹವನ್ನು ತ್ಯಜಿಸಿ ಪಾರ್ವತಿಯಾಗಿ ಜನಿಸಿ ಮತ್ತೆ ಶಿವನನ್ನೇ ಪತಿಯಾಗಿ ಪಡೆಯಲು ಅವನನ್ನು ಕುರಿತು ತಪಸ್ಸನ್ನು ಆಚರಿಸಿದುದು, ಮಹೇಶ್ವರನು ವೃದ್ಧ ಬ್ರಾಹ್ಮಣ ವೇಷದಿಂದ ಅವಳ ಧರ್ಮವನ್ನು ಪರೀಕ್ಷಿಸಿದುದು, ಪಾಣಿಗ್ರಹಣ, ಸ್ವಸ್ವರೂಪವನ್ನು ಧರಿಸಿದ ಶಿವನಿಗೂ ಪಾರ್ವತಿಗೂ ಸಲ್ಲಾಪ, ಪಾರ್ವತಿಯು ತಂದೆಗೆ ತನ್ನ ವಿವಾಹ ವಿಚಾರವನ್ನು ತಿಳಿಸಿದುದು, ಹಿಮವಂತನು ಬ್ರಹ್ಮನ ಅನುಮತಿಯಂತೆ ಪಾರ್ವತಿಯನ್ನು ಈಶ್ವರನಿಗೆ ಕೊಟ್ಟು ಅತಿ ವೈಭವದಿಂದ ವಿವಾಹವನ್ನು ಮಾಡಿದುದು, ಪಾರ್ವತಿಗೆ ಬ್ರಹ್ಮನ ಅಭಿನಂದನ, ಪಾರ್ವತಿಗೆ ವಿವಾಹವಾದ ತದಿಗೆಯ ವ್ರತಾದಿಗಳ ಫಲದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.